I'm going

ಬಾಲಹಸುಗೊಂಡಾಕೆ ಓದಳಲ್ಲ ಬಲದರಾ ಓದಳಲ್ಲ ಬಲದರಾ ಲವ್ ಆತು ಯಾವಾಗ ನಪ್ಪಡಾತು ಲಗ್ನಾತು ಏ ಯಾವಾಗ ಯಾವಾಗ ಹೋಗಿ ಯಾಕೆ ಮಾಡಿ ಮಾಡಿ ಮಾಡ್ಬೇಕ ಕಪ್ ನಮದ್ ಕಪ್ ನಮ್ ನಿಮ್ಗತ್ತಾರೋದ್ರ ಹೋಗ್ಲಿ ಈ ಸಲ ಕಪ್ ನಮದ ಆಗಿರ್ಬೋಕ ಕಪ್ ಏನ್ ಚಾಸ್ ಕೊಡ್ತಾಳ மொதல் தந்தவர கப் நான்

ಇಲ್ಲಿ ಗಿರ್ನಿ ಚಾಲೂ ಮಾಡಿ ಪೋ ಹಾಂ ಇಲ್ಲಿ ರದಿಂದ ಚೇಜ್ ತಕ ನಿಂದ್ರಲಾರ ಬರ್ತಾ ಬರ್ನ್ಯಂದ್ರೆ ಒಮ್ಮೆಲೆ ಮೂಡ್ತಾವು ಇಪ್ಪತ್ತಾರು ಅಕ್ಷರ ಆಮೇಲೆ ನಿನ್ನ ಹೊಟ್ಟ್ಯಾಗ ಅವ ಅವಾಗ ನನ್ನ ಚುಟ್ಟ ಮರ್ಯಾವ ಯಾರ ನೀನು ಅವ ನಾವು ಡಬಲ್ ರೆಡ್ರಿ ಡ್ರೈವರ್ ಗಿರಿ ಅಂತ ನಿನ್ನ ಕೆಲಸ ಅದ ಹರ್ಯೋತ ಮೂರು ತಾಸು ಸಂಜೆನಾಗೆ ಆರು ತಾಸು ನಾನು ಕೇಳುದು ನೀ ಉದ್ಯೋಗ ಏನು ಮಾಡ್ತೀಯ ಅಂತ ಅದ ಮುಂಜಾನೆ ಆರರಿಂದ ಒಂಬತ್ತರ ಮಟ ಸಾಲಿ ಕಲ್ಸೋದ ಸಂಜೆ ಆರರಿಂದ ಹನ್ನೆರಡರ ಮಟ ಗಿರಿ ಬೆಳ್ಸೋದ ರಾತ್ರಿ ಸಾಲಿ ಏನೈತೆ ಈ ವಿದ್ಯಾ ತುಂಬಿದ ಹುಡುಗ ಬುದ್ಧಿನ ತುಂಬತಾನ ಹಾಗಾದ್ರೆ ನಿಮ್ ಹತ್ರ ನನಗೂ ರಾತ್ರಿ ಸಾಲಿ ಕಲಕ ಬಾಳ ಆಸೆ ಐತಿ ಆಸೆ ಆಗತ್ತಂತೇಳಿ ನಿರಾಶೆಯಿಂದ ಅಂದ ಹೇಳಿದ್ರೆ ಬೇಸಾಗೋಲ್ಲ ಅಣ್ಣ ಹೆಣ್ಣೆ ಈ ವಿದ್ಯೆ ತುಂಬಿದ ಹುಡುಗ ಬುದ್ಧಿನ ತುಂಬತಾನ ಬಾಯ್ ಇವತ್ ರಾತ್ರಿ ಸಾಲಿಗೆ

ನಿನ್ನ ಮಾತ್ನ ಐತಿ ಬಳಕಾತ್ರಿ ತಡ ಹೇಳ್ಕೊಂಡ್ ಬರ್ತ ನಮ್ಮಪ್ಪ ಛತ್ರಿ ತಡ ಮಾಡ್ತಿ ಗುಳಗಳು ಮಾತ್ನಾಗ ಹಾಕಿದಿ ಮೋಡಿ ತಡ ಮಾಡ್ತಿ ಇಡೀ ಜೋಡಿ ಸುಸ್ನತ ಹುಡುಗನ ಬೆಂಬ ಹತ್ತಿ ಬರ್ತಾಳ ಪೋರಿ ಹಳ್ಳಿ ಹುಡುಗನ ನೋಡಿ ಹುಡುಗಿ ಹರಿಶಾಣ ಕೆಂಪ ನೋಡಿದಂಗ ಚಿಗರಿಂಗ ಸಕ್ಕರಿ ಬಾರಿ ಐತಿ ಚವಾರಿ ತಳಿ ನೀವು ಹಿಂಗಾಕದಿರಿ ನೀವ್ ಹಿಂಗಾಕದಿರಿ ನಾವ್ ಹಿಂಗ್ರಿ ಜಾತ್ ಕಿಸ್ಬಾ ಇದೀರಿ ನಿಮ್ ಮೌನು ಹಿಂಗಾದಳನ್ರಿ

చెదారి ಅಲ್ರಿ ತತ್ತಿನಿ ನನ್ ಕೂಸ ಅವನ ಅವ್ನ ಒಂದ್ ಮುಂಜಾನೆ ಅಲ್ಲಿ ಶರ್ಟ್ ಹೋಗಿ ಬರ್ತೀನಿ ಅಂದಾಕಿ ಎಲ್ಲಿ ಹೋಗಿ ತತ್ತಿನ ಓ ಮಾಸ್ತರ ಏನ್ ನೋಡಿ ನನ್ ಮಗಳ ಇಲ್ಲ ನಿಮ್ಗೆ ಯಾಕಬೇಕ ಎಲ್ಲಿ ಪಿಣಸಿ ಮುಗ್ದಪ್ಪ ಅವ್ರ ಜೊತೆ ಹೋದ ಅವ್ರ ಮನಸ್ಸಿನ ಯಾಕೆ ನಮ್ಮ

लाने ना उन <laughs> पाटला छात्रगणी घोज थांते तुम्हारा महान रहा ये कलशक पार्दल मगंद जोती नियत टाटा अत्यंत है आइले ने ना उन बातचीत को ना घोटी दा आला तेरी यारे काल मरुको अंबरती मास ना नहीं काटूंगा ना उन काल मरुको नहीं रोग आता था यारीग मरीना टाटा यह कौन था अपना लकाटा हाँ ये ಗುಮಾಸ್ತ್ರ ಮಗ ಮಾಡ್ಕೊ ರೀ ನಿಮ್ಮ ಚಾಟ ಬ್ರೇಕ್ ಕಿಲ್ಲರ್ ಗಾಡಿ ಹೊಡೆದ ಕೆತ್ತೈತಿ ನೋಡ್ರಿ ಧೂಳಿನ ಗಾಟ ಲೇ ಮುಗಡ ನನ್ನ ಕಲಸಿ ಹರ ಹತ್ತಿ ಸಾಲಿ ಕೊಟ್ಟ ನೀ ಮೊದಲು ಇಲ್ಲದ ದಾಸ್ಟಿ ನೀನು ಭಾಳ ರೇಟ್ ಯಾಕೆ ಮಾತ್ರ ಯಾಕೆ ಕೇಳಕತ್ತಿಲ್ಲ ರೀ ನಿಮ್ಮ ಸಾಟಿನ ರೇಟ್ರಾ ನಿಮಗ್ ಬೇಕ್ ದಿವ್ಸ ಹೊಸ ಹೊಸ ಐದನೂರ್ ನೋಟ ನೀವ್ ಕಲ್ತಿಲ್ರಿ ಇನ್ನು ಸರಿ ಪಾಠ ಬಂದ್ ನೋಡ್ರಿ ಹೆಂಗ್ ಕಲಿಸಿನ ಪಾಠ ರಾತ್ರಿ ಸಾಲಿ ಕಲಿಸ್ತಾನಂತ ಹೋಗ್ಲಾ ಮೌನಿ ಪೂರ ಚಟ್ ತಂಗಿ ಯಪ್ಪ ಈ ಮಗ ನಿನ್ ರಾತ್ರಿ ಸಾಲಿ ಪಾಠ ಕಲ್ಸುದಿಲ್ಲ ಹೊತ್ ನೋಡಿ ಹೊರತಾ ಕೊಡು ಮಗ ನೀವ ಅಲ್ಲಿ ಭೀ ಸರ್ಕಾರದವರು ಸಂಬಳ ಕೊಟ್ಟು ಇಂತ ಮಗ ಪೆನ್ ಆ ಪುಸ್ತಕ ಕೊಟ್ಟು ಊರಾಗ ಇಟ್ಟರು ಅದನ್ನು ಮಾರಿ ಮಗ ಗಿರ್ರಿ ಬಿಲ್ ಕಟ್ತಾನ ಇವ ಮಾತ್ರ ಏ ಮಗನ ಮಾಡಬೇಡ ಹೋದ ಅಲ್ಲ ಸರ್ಕಾರದವರು ನಗೂಡ್ ರೊಕ್ಕ ಖರ್ಚು ಮಾಡಿ ಊರಿಗೊಬ್ಬರು ನಿಮ್ಮನ್ನ ತವ್ರು ಇಟ್ಟ ಆ ರೊಕ್ಕ ರೂಪಾಯಿ ಪೆನ್ನು ಆ ಪುಸ್ತಕ ಕೊಟ್ಟು ಆ ಪುಸ್ತಕ ತಗೊಂಡು

मगा मगल बर्गैसेसी इनोंद हत् निमिष्ब अकि दाल मग मग कर्क पर्देशिव्ह मुदर बिडन जिनिजनगू जिनी जिनिजनगू